Hi guys, welcome back to my YouTube channel Priya vlogs Kannada. So ನೀವು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅಂದರೆ thank you so much. So ನಾನಿವತ್ತು ಏನು ಕಂಟೆಂಟ್ ಮುಖಾಂತರ ಬಂದಿದ್ದೀನಿ ಅಂದರೆ, ನಾವು ಊಟಿ ಟ್ರಿಪ್ದು ವ್ಲಾಗ್ ನಾನು ಮೂರು ಹಾಕಿದ್ದೀನಿ, ನೀವು ನೋಡ್ಬೋದು. ನೋಡಿಲ್ಲ ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ನಾನು ಲಿಂಕ್ಸ್ನ ಕೊಡ್ತೀನಿ, ನೀವು ಹೋಗಿ ಚೆಕ್ಔಟ್ ಮಾಡಿ. ಸೊ ನಾನು ಆ ಬಜೆಟ್ದು ವ್ಲಾಗ್ ಮಾಡೋಣ ಅಂತ ನಾನು ಅಂದ್ಕೊಂಡೆ. ಸೊ ಅದನ್ನು ಇವತ್ತು ಮಾಡ್ತಾಯಿದ್ದೀನಿ. ಏನು ಬಜೆಟು ಅಂದರೆ, ರೂಮ್ ಬುಕ್ಕಿಂಗ್ ಆಗಿರ್ಬೋದು, ಆಮೇಲೆ ಬಸ್ಸಲ್ಲಿ ಹೋಗಿದ್ದಾಗಿರ್ಬೋದು, ಡಿಸ್ಟೆನ್ಸ್ ಆಗಿರ್ಬೋದು, ಯಾವ್ಯಾವ ಪ್ಲೇಸ್ಗೆ ಹೋಗಿದ್ವಿ ಅಂತ ಆಗಿರ್ಬೋದು, ಮೇನ್ toy train ಹೆಂಗೆ ಬುಕ್ ಮಾಡಿದ್ವಿ ಅಂತ ಆಗಿರ್ಬೋದು, ಮತ್ತು ಕ್ಯಾಬ್, ಇಷ್ಟು ಎಲ್ಲ ಹೆಂಗೆ ಹೆಂಗೆ ಬುಕ್ ಮಾಡ್ಕೊಂಡು ನಾವು ಹೆಂಗೆ ಹೆಂಗೆ ಪ್ಲ್ಯಾನ್ ಮಾಡಿದ್ವಿ, ಫಸ್ಟ್ ಎಲ್ಲಿಗೆ ಹೋದ್ವಿ, ಸೆಕೆಂಡ್ ಎಲ್ಲಿಗೆ ಹೋದ್ವಿ ಅಂತ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ನಾವು ಫಸ್ಟು ಡೈರೆಕ್ಟ್ ಊಟಿಗೆ ಹೋಗಿಲ್ಲ. ಫಸ್ಟೇ ನಾವು ಪ್ಲ್ಯಾನ್ ಮಾಡಿದ್ದು coonoor. ಟೂ ಡೇಸ್ ನಾವು ಟ್ರಿಪ್ ಹೋಗಿದ್ದು. ಫಸ್ಟ್ ಡೇ ಹೋಗಿದ್ದು ನಾವು coonoor. ಯಾಕಂದರೆ ನಾವು ನೈಟಲ್ಲಿ ಬಸ್ ಬುಕ್ ಮಾಡಿ ಏಯ್ಟ್ ತರ್ಟಿಗೆ ಬಿಟ್ವಿ. ಮೇ ಅಲ್ಲಿಗೆ ಹೋದಾಗ ಸೆವೆನ್ ತರ್ಟಿ ಆಗಿತ್ತು. ಬಟ್ ಆನ್ಲೈನಲ್ಲೆಲ್ಲ ಏನು ತೋರಿಸುತ್ತೆ ಅಂದರೆ ಸಿಕ್ಸ್ಗೆ ಹೋಗುತ್ತೆ ಅಂತ ತೋರಿಸುತ್ತೆ. ಬಟ್ ಇಲ್ಲ, seven thirty seven seven thirty seven ಹಂಗೆ ಹೋಗುತ್ತೆ. ಸೊ ಏನಂದರೆ ಫಸ್ಟೇ coonoor ಬರುತ್ತೆ, ಅದಾದಮೇಲೆ ಊಟಿ ಬರುತ್ತೆ. ಸೊ ಅದಕ್ಕೆ ನಾವೇನು ಪ್ಲ್ಯಾನ್ ಮಾಡಿದ್ವಿ, ಫಸ್ಟ್ ಕುನ್ನೂರಲ್ಲಿ ಉಳ್ಕೊಂಡ್ವಿ. ಫಸ್ಟೇ ಕುನ್ನೂರಲ್ಲಿ ಏನೇನು ಪ್ಲೇಸ್ ಕವರ್ ಮಾಡಿದೆ, ಎಷ್ಟು ಡಿಸ್ಟೆನ್ಸ್ ಇತ್ತು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಫಸ್ಟು ಕುನ್ನೂರಲ್ಲಿ ಹೋಗಿದ ತಕ್ಷಣ ಏನು ಮಾಡಿದ್ವಿ, ರೂಮ್ ತೊಗೊಂಡ್ವಿ. ಆ ರೂಮ್ ಬಗ್ಗೆ ಹೇಳೋದಾದರೆ ನಿಮಗೆ ನಾವು ಫಸ್ಟು ಟ್ರೈ ಹಿಂಗೆ ಟ್ರಿಪ್ಪೆಲ್ಲ ಪ್ಲ್ಯಾನ್ ಮಾಡ್ತಿರುವಾಗ ರೂಮ್ ಮೊದಲೇ ಬುಕ್ ಮಾಡ್ಕೊಳ್ಳೋಣ, ಈ ಥರ ಎಲ್ಲ ಸಿಗಲ್ಲ ಹೋದರೆ ಸೀಸನ್ ಬೇರೆ ಅಂತೆಲ್ಲ ಅಂದ್ಕೊಂಡ್ವಿ. ಬಟ್ ನೋಡಿದಾಗ ಆನ್ಲೈನಲ್ಲಿ ತುಂಬ ತೋರಿಸ್ತಿತ್ತು. ನಾವು ಬಜೆಟ್ ಫ್ರೆಂಡ್ಲಿ ಟ್ರಿಪ್ ಹೋಗಿದ್ದು ಆ್ಯಕ್ಚುಲಿ. ಸೊ ತೋ ಜಾಸ್ತಿ ತೋರಿಸ್ತಿದ್ದಿಂದ ಏನು ಮಾಡಿದ್ವಿ, ನೋಡೋಣ ಅಲ್ಲಿಗೆ ಹೋಗಿ ವಿಚಾರಿಸೋಣ ಅಂದ್ಬಿಟ್ಟು ಅಂದ್ಕೊಂಡು ಕುನ್ನೂರಲ್ಲಿ ಹೋಗಿ ಬಸ್ ಸ್ಟಾಪಲ್ಲಿ ಇಳಿದ್ವಿ. ಅಲ್ಲಿ ತುಂಬ ರೂಮ್ಸ್ ಇತ್ತು. ನಾನು ನಿಮಗೆ ವೀಡಿಯೋಸ್ನ ತೋರಿಸ್ತೀನಿ, ಒಂದು ಸ್ವಲ್ಪ ಕ್ಲಿಪ್ಸ್ ತೊಗೊಂಡಿದ್ದೀನಿ ಅಷ್ಟೇ. ಸೊ ಅಲ್ಲಿ ತುಂಬ ರೂಮ್ಸ್ ಇತ್ತು, ಹೋದ್ವಿ, ಕೇಳಿದ್ವಿ, ಸಿಕ್ತು. ಬೇರೆ ಕಾಟೇಜಸ್ ಎಲ್ಲ ಬೇಕು ನಿಮಗೆ, ರೆಸಾರ್ಟ್ ಬೇಕಂದರೆ ತುಂಬ ಆಪ್ಷನ್ ಐತೆ. ಊಟಿ ಯಾಕಂದರೆ ಟ್ರಿಪ್ ಪ್ಲೇಸ್ ಆಗಿರೋದ್ರಿಂದ ನಿಮಗೆ ತುಂಬ ಕಾಟೇಜಸ್ಸು, ರೂಮ್ಸು ಎಲ್ಲ ಸಿಗುತ್ತೆ. ಸೊ ನಾವು ಒಂದು ಹೋಗಿದ ತಕ್ಷಣ ಅಲ್ಲಿ ಬಸ್ ಸ್ಟಾಪ್ ಹತ್ರನೇ ರೂಮ್ ತೊಗೊಂಡ್ವಿ. ಒಂದು ರೂಮು ತೌಸಂಡ್ ಸಿಕ್ಸ್ ಹಂಡ್ರೆಡ್ ಹೇಳಿದ್ರು. ಸೊ ನಾವು ಎರಡು ತೊಗೊಂಡ್ವಿ, ಆರು ಜನ ಇದ್ವಿ.
ಸೊ ಕುನ್ನೂರಲ್ಲಿ ನಾವಿದ್ದಂಥ ಲಾಡ್ಜ್ ಇದು. ನಮಗೆ ಒಂದು ದಿವಸಕ್ಕೆ ಮೂರು ಸಾವಿರದ ಆರುನೂರು ರೂಪಾಯಿ ಬಿತ್ತು ಎರಡು ರೂಮಿಂದ ಆರು ಜನಕ್ಕೆ. I think ಆರು ಜನಕ್ಕೆ ಒನ್ ಡೇಗೆ ಮೂರು ಸಾವಿರದ ಆರುನೂರು ರೂಪಾಯಿ it's worth ಅನಿಸುತ್ತೆ. ಬೇರೆ ಎಲ್ಲ ನಾವು ಆನ್ಲೈನಲ್ಲಿ ನೋಡಿದಾಗ ತುಂಬ ಕಾಸ್ಟ್ಲಿ ಅನ್ನಿಸ್ತು, ರೂಮ್ಸ್ ಆಗಿರ್ಬೋದು ಎಲ್ಲ. ನೋಡಿ, ಇದು coonoor ಬಸ್ ಸ್ಟಾಪ್. ಇಲ್ಲಿ ತುಂಬ ಹೋಟೆಲ್ಸ್ ಇದೆ. ನಾನು ನಿಮ್ಗೊಂದು ವೀಡಿಯೋ ತೋರಿಸ್ತಾ ಇದ್ದೀನಿ. ಇಲ್ಲೆಲ್ಲ ಫುಲ್ಲು ಲಾಡ್ಜ್ಗಳು, ಹೋಟೆಲ್ಸ್ಗಳು ಇದೆ. ಸೊ ಆನ್ಲೈನಲ್ಲಿ ಬುಕ್ ಮಾಡ್ಕೋಬೇಕು ಅನ್ನೋ ಅವಶ್ಯಕತೆ ಏನೂ ಇಲ್ಲ.
ಸೊ ನಾವು ಆರು ಜನಕ್ಕೆ ಅಂತ ತಗೊಂಡಿರೋದ್ರಿಂದ ಒಂದು ರೂಮು ಒಂದು ಬೆಡ್ ಕೊಟ್ಟಿದ್ರು, ಇನ್ನೊಂದು ರೂಮು ಎರಡು ಬೆಡ್ ಕೊಟ್ಟರು. ಸೊ ಅಲ್ಲಿಗೆ ನಾವು ತ್ರೀ ತೌಸಂಡ್ ಸಿಕ್ಸ್ ಹಂಡ್ರೆಡ್ನ ಪೇ ಮಾಡಿದ್ದಾಯಿತು. ನಿಮಗೆ ಬಜೆಟ್ ಫ್ರೆಂಡ್ಲಿ ಬೇಕು ಅಂತಿದ್ರೆ ನೀವು ಅಲ್ಲೇ ಹೋಗಿ ರೂಮ್ನ ತಗೊಳ್ಳಿ, ಆನ್ಲೈನ್ ಬುಕ್ ಮಾಡ್ಕೋಬೇಡಿ. ಪರವಾಗಿಲ್ಲ, ರೂಮ್ಗೆ ಎಷ್ಟಾದರೂ ಸರಿ ನಮಗೆ ನಾವು ಆನ್ಲೈನಲ್ಲಿ ರಿಸ್ಕ್ ತೊಗೊಳ್ಳಲ್ಲ ಅನ್ನೋರಾದರೆ ಆನ್ಲೈನಲ್ಲಿ ತುಂಬ ಆಪ್ಷನ್ಸ್ ಇದೆ, ನೀವು ಟ್ರೈ ಮಾಡ್ಬೋದು. ಸೊ ನೆಕ್ಸ್ಟ್ ಬಂದು ಕ್ಯಾಬು. ಕ್ಯಾಬು ನಾವು ಬುಕ್ ಮಾಡಿರಲಿಲ್ಲ.
ಸೊ ಅಲ್ಲಿಗೆ ಹೋದ್ವಿ. ನಾವು ಏನು ರೂಮ್ ರೂಮ್ ಬುಕ್ ಮಾಡಿದ್ವಿ ಆ ಹೋಟೆಲಲ್ಲಿ ಕೇಳಿದ್ವಿ. ಕ್ಯಾಬ್ ಅವ್ರನ್ನ ನಮ್ಗೆ ಅವರೇ ಇದು ಮಾಡಿಕೊಟ್ರು. ಸೊ ಒಂದು ಅಂಕಲ್ ನಮಗೆ ಸಿಕ್ಕಿದ್ದು, ಅದು ಸೆವೆನ್ ಸೀಟರ್ ಆಗಿತ್ತು, ನಮ್ಗೆ ಸೆವೆನ್ ಸೀಟರ್ ಬೇಕಿತ್ತು. ಸೊ ತೊಗೊಂಡ್ವಿ. ಆನ್ಲೈನಲ್ಲಿ ಅದನ್ನು ಚೆಕ್ ಮಾಡಿದಾಗ ನಮಗೆ four thousand five hundred five thousand ಆ ಥರ ಇತ್ತು. ಸೊ ನಾವಲ್ಲಿ ಬಾರ್ಗಿಂಗ್ ಮಾಡಿ ತೊಗೊಂಡಿದ್ದು ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ಗೆ ಫಸ್ಟ್ ಡೇ ಕುನ್ನೂರಿಗೆ. ಸೊ ನೋಡಿದ್ರಲ್ಲ, ಆನ್ಲೈನಲ್ಲಿ ನಾವು ಬುಕ್ ಮಾಡ್ಕೊಳ್ಳೋದಕ್ಕೂ ನಾವು ಅಲ್ಲೋಗಿ ಬಾರ್ಗಿಂಗ್ ಮಾಡಿ ಕ್ಯಾಬ್ ತೊಗೊಳೋದಕ್ಕೂ ಎಷ್ಟು ಡಿಫ್ರೆನ್ಸ್ ಇದೆ ಅಂತ. ಸೊ ನಾವು ಹಿಂಗೆ ಕ್ಯಾಬ್ ತೊಗೊಂಡಿದ್ದು, ನಮ್ಮ ಕ್ಯಾಬ್ ಇದಾಗಿತ್ತು ನೋಡಿ.
ನಾವು ತೊಗೊಂಡಿದ್ದ ಕ್ಯಾಬ್ ಇದು ಸೆವೆನ್ ಸೀಟರ್ ಇತ್ತು. ಎಲ್ಲೂ ಪ್ರಾಬ್ಲಮ್ ಆಗಿಲ್ಲ ಗಾಡಿ, ಮತ್ತು ನಮಗೆ ವೆರಿ ಕಂಫರ್ಟಬಲ್, ಏನಂತ ಪ್ರಾಬ್ಲಮ್ಸ್ ಏನೂ ಆಗಲಿಲ್ಲ ಕ್ಯಾಬಿಂದ. ಸೊ ನಮ್ಮ ಕ್ಯಾಬ್ ಇದಾಗಿತ್ತು. ನೀವು ಹೋಗಿ ಅಲ್ಲಿ ಕ್ಯಾಬ್ಗಳನ್ನ ತೊಗೋಬೋದು.
ಗೊತ್ತಾಯ್ತಲ್ಲ, ನಾವು ಯಾವುದೂ ನಾವು ಆನ್ಲೈನಲ್ಲಿ ಕ್ಯಾಬ್ ಆಗಲಿ ರೂಮ್ಸ್ ಆಗಲಿ ಬುಕ್ ಮಾಡ್ಕೊಂಡಿಲ್ಲ, ಎಲ್ಲ ಅಲ್ಲೇ ಹೋಗಿ ಬುಕ್ ಮಾಡ್ಕೊಂಡಿದ್ದೀವಿ. ಊಟಿಲಾಗಿರ್ಬೋದು, ಕುನ್ನೂರಲ್ಲಾಗಿರ್ಬೋದು, ಎರಡು ಕಡೆನೂ ನಾವು ಆನ್ಲೈನಲ್ಲಿ ಏನೂ ಬುಕ್ ಮಾಡಿಲ್ಲ. ಬುಕ್ ಮಾಡಿದ್ದು ಬಸ್ಸು ಮತ್ತು ಟಾಯ್ ಟ್ರೈನ್ ಮಾತ್ರ. ಸೊ ನಿಮಗೆ ಈಗ ರೂಮ್ದು ಕ್ಲಾರಿಟಿ ಸಿಕ್ತು ಅನ್ಕೊತೀನಿ, ಕ್ಯಾಬ್ದು ಕ್ಲಾರಿಟಿ ಸಿಕ್ತು ಅನ್ಕೊತೀನಿ. ನೆಕ್ಸ್ಟು ನಾವು ಡಿಸ್ಟೆನ್ಸ್ ನಾನು ನಿಮಗೆ ಹೇಳ್ತೀನಿ. ಫಸ್ಟು ಬ್ಯಾಂಗ್ಳೂರ್ ಟು Coonoor ನಮಗೆ ಟೂ ಏಯ್ಟಿ ಸೆವೆನ್ ಕಿಲೋಮೀಟರ್ಸ್ ಇದೆ. ಸೊ ನೆಕ್ಸ್ಟು ನಾವು ಕುನ್ನೂರಿಂದ ರೆಡಿ ಎಲ್ಲ ಆಗಿ ನಾವು ಫಸ್ಟ್ ಹೋಗಿದ್ದ ಪ್ಲೇಸ್ ಬಂದ್ಬಿಟ್ಟು ಸಿಮ್ಸ್ ಪಾರ್ಕು. ನೀನು ನೀವು ನನ್ನ ವ್ಲಾಗ್ ನೋಡ್ಬೋದು, ಯಾವ್ಯಾವ ಪ್ಲೇಸ್ ಎಷ್ಟು ಚೆನ್ನಾಗಿದೆ, ಏನೇನು ಪ್ರೈಸು ಅನ್ನೋದೆಲ್ಲ ನಾನು ಅದರಲ್ಲಿ ಹೇಳಿದ್ದೀನಿ. ಸೊ ಸಿಮ್ಸ್ ಪಾರ್ಕ್ ಏನು ಕುನ್ನೂರಿಂದ ಫೋರ್ ಪಾಯಿಂಟ್ ಸೆವೆನ್ ಕಿಲೋಮೀಟರ್ಸ್ ಇದೆ. ಅದಾದಮೇಲೆ ಹೋಗಿದ್ದು ನಾವು ಲ್ಯಾಂಬ್ಸ್ ರಾಕ್ ಅಂತ, ಅದು ಬಂದುಬಿಟ್ಟು ಸಿಕ್ಸ್ ಪಾಯಿಂಟ್ ಸೆವೆನ್ ಕಿಲೋಮೀಟರ್ಸ್ ಇದೆ. ಲ್ಯಾಂಬ್ಸ್ ರಾಕ್ ಆದಮೇಲೆ ನೆಕ್ಸ್ಟ್ ಹೋಗಿದ್ದು ಡಾಲ್ಫಿನ್ ನೋಸ್ ಅಂತ, ಅದು ಅಲ್ಲಿಂದ ಸಿಕ್ಸ್ ಪಾಯಿಂಟ್ ಫೋರ್ ಕಿಲೋಮೀಟರ್ಸ್ ಇದೆ. ಅದಾದಮೇಲೆ ಒಂದು ಮ್ಯೂಸಿಯಮ್ಗೆ ಹೋಗಿದ್ವಿ ಲ್ಯಾಂಬ್ಸ್ ರಾಕಿಂದ, ಅದು ಸ್ವಲ್ಪ ದೂರ ಫೋರ್ಟೀನ್ ಕಿಲೋಮೀಟರ್ಸ್ ಇದೆ. ಯಾ ನೀವು ನೋಡ್ತಿರ್ಬೋದು ಡಿಸ್ಟೆನ್ಸ್ ಜಾಸ್ತಿ ಯಾವುದೂ ಇಲ್ಲ, ಎಲ್ಲ ಫೋರ್ ಕಿಲೋಮೀಟರ್ಸ್ ಸಿಕ್ಸ್ ಕಿಲೋಮೀಟರ್ಸ್ ಇಷ್ಟರಲ್ಲೇ ಇದೆ, ಅಕ್ಕಪಕ್ಕನೇ ಇದೆ. ಅಲ್ಲೆಲ್ಲ ಟೀ ಎಸ್ಟೇಟ್ಗಳು ಹೋಗ್ತಾ ಅದೆಲ್ಲ ತುಂಬ ಚೆನ್ನಾಗಿದೆ. ನೀವು ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ, ನನ್ನ ವೀಡಿಯೋಸ್ ನೋಡಿದ್ರೆ. ಸೊ ಎಲ್ಲ ಕಡೆ ಬಂದ್ಬಿಟ್ಟು ಎಂಟ್ರಿ ಫೀಸ್ ಬಂದ್ಬಿಟ್ಟು ಫಾರ್ಟಿ ರುಪೀಸೇ ಇದೆ. ಸ ಪಾರ್ಕಲ್ಲಿ ಸೆವೆಂಟಿ ರುಪೀಸ್ ಕೊಟ್ವಿ ನಾವು, ಇನ್ನು ಮಿಕ್ಕಿದ್ರಲ್ಲೆಲ್ಲ ಫಾರ್ಟಿ ರುಪೀಸ್ ಕೊಟ್ಟಿದ್ದು. ಎಲ್ಲ ಕಡೆನೂ ಹಂಗೇನೆ. ಈ ಗಾರ್ಡನ್ಗಳಿಗೆ ಜಾಸ್ತಿ ಆಗುತ್ತೆ ನೀವು ಹೋಗಿದ ಕಡೆ. ಅದಾದಮೇಲೆ ನೀವು ಬೋಟಿಂಗ್ ಎಲ್ಲ ಹೋಗ್ತಿರಲ್ಲ ಬೋಟ್ ಹೌಸಲ್ಲಿ, ಇಲ್ಲಾಂದರೆ ಪೈಕರ, ಅದು ನೆಕ್ಸ್ಟ್ ಊಟಿಯಲ್ಲಿ ತೋ ನಾನು ಕವರ್ ಮಾಡ್ತೀನಿ, ಅದರಲ್ಲೆಲ್ಲ ಸ್ವಲ್ಪ ಜಾಸ್ತಿ ಆಗುತ್ತೆ. ಇದಾಗಿತ್ತು ಎಂಟ್ರಿ ಫೀಸ್ ಡೀಟೇಲ್ಸು. ಸೊ ನಾವು ಇದರಲ್ಲೆಲ್ಲ ಒಂದೇ ಕ್ಯಾಬಲ್ಲಿ ಹೋಗಿ ಬಂದಿದ್ದು. ನಿಮಗೆ ನೋಡ್ಬೋದು ಡಿಸ್ಟೆನ್ಸ್ ಜಾಸ್ತಿ ಇಲ್ಲ. ಸೊ ನಾವು ಆನ್ಲೈನಲ್ಲಿ ಬುಕ್ ಮಾಡಿಕೊಂಡ್ರೆ ನಾನು ವೇಸ್ಟ್ ಅಂತಲೇ ಹೇಳ್ತೀನಿ, ಯಾಕಂದರೆ ಅಲ್ಲಿ ಫೋರ್ ತೌಸಂಡ್ ಫೈವ್ ತೌಸಂಡ್ ಕೊಡೋಷ್ಟೇನು ಡಿಸ್ಟೆನ್ಸ್ ಇಲ್ಲವೇ ಇಲ್ಲ. ನಾವು ಕೊಟ್ಟಿದ್ದು ತ್ರೀ ಪಾಯಿಂಟ್ ಫೈವ್ ನಮ್ಗೆ ಯಾಕೋ ಸ್ವಲ್ಪ ಜಾಸ್ತಿನೇ ಅನಿಸ್ತು. ಬಟ್ it's okay, uncle ತುಂಬ ಒಳ್ಳೆಯವರಿದ್ದರು, ತುಂಬ ವೆಯ್ಟ್ ಮಾಡ್ತಾಯಿದ್ರು ನಾವು ಬರೋವರೆಗೂ. ಯಾವುದೇ ಥರದ ಪ್ರಾಬ್ಲಮ್ ನಮಗೆ ಕ್ಯಾಬ್ ಅವರಿಂದ ಆಗಲಿಲ್ಲ ಅಲ್ಲಿ. ಮತ್ತು ಕ್ಯಾಬ್ ಅವರು ಪಾರ್ಕಿಂಗಿಗೆ ಅಂತ ನಮ್ಮ ಹತ್ರ ಯಾವುದೇ ದುಡ್ಡು ಇಸ್ಕೊಳ್ಳಿಲ್ಲ. ಅದಾದಮೇಲೆ ಅಲ್ಲಿ ಸ್ವಲ್ಪ ಹೋಗ್ತಾ ಒಂದೊಂದು ಕಡೆ ಎಂಟ್ರಿ ಕಡೆ ಒಂದು ಇಪ್ಪತ್ತು ಮೂವತ್ತು ಈ ಥರ ಕೊಟ್ಟಿದ್ದೀವಿ ಅಂತ ಹೇಳ್ಬೋದು. ಸೊ ಇದಾಗಿತ್ತು. ಇನ್ನು ಬೇರೆ ನಾವೆಲ್ಲ ಕ್ಯಾಬ್ ಬುಕ್ ಮಾಡಿಕೊಂಡ್ರೆ ಆನ್ಲೈನಲ್ಲಿ ಏನು ತೋರಿಸ್ತಿತ್ತಂದರೆ ಪಾರ್ಕಿಂಗಿಗೆ ಬೇರೆ ಕೊಡಬೇಕಾಗತ್ತೆ, ನಮಗೆ ಬೇರೆ ಕೊಡಬೇಕಾಗತ್ತೆ ಅಂತಲೇ ತೋರಿಸ್ತಿದ್ದಿದ್ದು. ಸೊ ನಾವಲ್ಲೇ ಹೋಗಿ ತೊಗೊಂಡ್ರಿ ತೊಗೊಂಡಿದ್ದರಿಂದ ಸೊ ನಮಗೆ ಈಸಿ ಆಯಿತು ಅಂತ ಹೇಳ್ಬೋದು. ಪಾರ್ಕಿಂಗ್ ಚಾರ್ಜಸ್ ನಮಗೆ ಮಿಕ್ತು. ಸೊ ಇದಾಗಿತ್ತು ಕುನ್ನೂರ್ದು, ಇಷ್ಟು ನಾನು ಡೀಟೇಲ್ಸ್ ಕೊಟ್ಟಿದ್ದು. ನೆಕ್ಸ್ಟು ನಾವು ಕುನ್ನೂರಿಂದ ಊಟಿಗೆ ಹೋಗಬೇಕಿತ್ತು.
ಕುನ್ನೂರಿಂದನೇ ನಾವು ಊಟಿಗೆ ಟಾಯ್ ಟ್ರೈನ್ನ ಬೆಳಗ್ಗೆ ಬುಕ್ ಮಾಡ್ಕೊಂಡಿದ್ವಿ. ಟಾಯ್ ಟ್ರೈನ್ನ ಫಸ್ಟ್ ನಾವು ಚೆಕ್ಔಟ್ ಮಾಡಿದಾಗ ಊಟಿಯಿಂದ ಕುನ್ನೂರಿಗೆ ಬುಕ್ ಆಗೋಗಿತ್ತು. ನಾವು ಒಂದೂವರೆ ತಿಂಗ್ಳಿಗೆ ಮುಂಚೆನೇ ಬುಕ್ ಮಾಡೋಕ್ಕೆ ಟ್ರೈ ಮಾಡಿದ್ದು, ಬಟ್ ಬುಕ್ ಆಗೋಗಿತ್ತು. ಅದಕ್ಕೋಸ್ಕರ ನಾವು ಪ್ಲ್ಯಾನ್ ಮಾಡಿ ಏನು ಮಾಡಿದ್ವಿ, ಕುನ್ನೂರಿಂದ ಊಟಿಗೆ ಬುಕ್ ಮಾಡ್ಕೊಳ್ಳೋಣ, ಆವಾಗ ಯಾರು ಜಾಸ್ತಿ ಅಷ್ಟು ಜನ ಅದರಿಂದ ಅದು ಬುಕ್ ಮಾಡಿರಲ್ಲ. ಕುನ್ನೂರಿಂದ ಊಟಿಗೆ ನಮ್ಗೆ ಆರಾಮಾಗಿ ನೀವು ಒಂದೂವರೆ ತಿಂಗಳಲ್ಲಿ ಅಂದರೆ ಕುನ್ನೂರಿಂದ ಊಟಿಗೆ ಆರಾಮಾಗಿ ಟಾಯ್ ಟ್ರೈನ್ ಸಿಗುತ್ತೆ. ಬಟ್ ಒಂದೂವರೆ ತಿಂಗಳು ಒಂದು ತಿಂಗಳು ಇದೆ, ಇನ್ನೊಂದು ಹದಿನೈದು ದಿವಸ ಇದೆ ಅಂದರೆ ನಿಮ್ಗೆ ಆನ್ಲೈನಲ್ಲಿ ಟಾಯ್ ಟ್ರೈನ್ನ ಬುಕ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಬೇಗ ಬುಕ್ ಆಗೋಗುತ್ತೆ. ಯಾಕಂದರೆ ಕಮ್ಮಿ ಸೀಟ್ಗಳಿದ್ದಾವೆ. ಟಾಯ್ ಟ್ರೈನ್ದು ಎಷ್ಟೊಂದು ಟಾಯ್ ಟಾಯ್ ಟ್ರೈನ್ಸ್ಗಳಿದ್ದಾವೆ, ನೀವು ಬೇಕಾದರೆ ಚೆಕ್ಔಟ್ ಮಾಡ್ಬೋದು. ಗೌರ್ಮೆಂಟ್ ಆ್ಯಪ್ ಇದೆ I R C T C ಅಂತ, ಎಲ್ರಿಗೂ ಗೊತ್ತಿರ್ಬೋದು ಟ್ರೈನ್ ಬುಕ್ ಮಾಡೋದು. ಅದರಲ್ಲಿ ನಮಗೆ ಟಾಯ್ ಟ್ರೈನ್ನ ಬುಕ್ ಮಾಡ್ಕೊಳ್ಳೋಕೆ ಆಪ್ಷನ್ಸ್ ಇದೆ. ನಾನು ನಿಮಗೆ ಸೈಡಲ್ಲಿ ಕೊಡ್ತೀನಿ ಅದ್ರ ಟಾಯ್ ಟ್ರೈನ್ಸ್ ನಂಬರ್ನ. ಕುನ್ನೂರಿಂದ ಮತ್ತು ಊಟಿಗೆ, ಊಟಿಯಿಂದ ಕುನ್ನೂರ್ಗಿರೋದು. ನಿಮಗೆ ಯಾವ ಟೈಮ್ಗೆ ಅನುಕೂಲ ಆಗುತ್ತೆ ಅದನ್ನು ಬುಕ್ ಮಾಡ್ಕೊಳ್ಳಿ. ನಾವು ಸೆಕೆಂಡ್ ಡೇ ಊಟಿಗೆ ಹೋಗ್ಬೇಕಿದ್ರಿಂದ ಬೆಳಗ್ಗೆ ಏಳು ನಲ್ವತ್ತು ಟ್ರೈನ್ನ ಬುಕ್ ಮಾಡ್ಕೊಂಡಿದ್ವಿ. ಸೊ ಅದು ಏನಂತಂದರೆ ಏಳು ನಲ್ವತ್ತರದ್ದು ಬುಕ್ ಮಾಡ್ಕೋಬೇಕು, ಯಾಕಂದರೆ ವ್ಯೂಸ್ ಚೆನ್ನಾಗಿರುತ್ತೆ. ಬೆ ಹೋಯ್ತಾ ಹೋಯ್ತಾ ಬಿಸಿಲಾಗ್ಬಿಟ್ರೆ ವ್ಯೂಸ್ ಅಷ್ಟು ಚೆನ್ನಾಗಿರಲ್ಲ ಅಂತ ನನ್ನ ಅಭಿಪ್ರಾಯ ಅನಿಸುತ್ತೆ. ಬೆಳಗ್ಗೆ ಅಷ್ಟು ಗಂಟೆಗೆ ನಾವು ಬುಕ್ ಮಾಡಿಕೊಂಡು ಏಳು ನಲ್ವತ್ತರದ್ದು ಬುಕ್ ಮಾಡಿಕೊಂಡು ಅಲ್ಲಿ ಎಂಟುವರೆಗೇನೋ ಹೋಗಿದ್ವಿ. ಒನ್ ಅವರ್ ಇದೆ ಜರ್ನಿ. ಆ ವ್ಯೂಸ್ದು ಆ ಟಾಯ್ ಟ್ರೈನ್ ಎಕ್ಸ್ಪೀರಿಯನ್ಸ್ ಬೇಕಂದರೆ ನನ್ನ ವ್ಲಾಗ್ನ ಹೋಗಿ ಚೆಕ್ಔಟ್ ಮಾಡಿ. ನಾನು ನಿಮಗೆ ಟಾಯ್ ಟ್ರೈನ್ನ I R C T C ಆ್ಯಪಲ್ಲಿ ಬುಕ್ ಮಾಡೋದು ಯಾವ್ಯಾವ ನಂಬರ್ ಇದೆ, ಎಷ್ಟು ಗಂಟೆಗಿದೆ ಅನ್ನೋ ಡೀಟೇಲ್ಸ್ ನಾನು ನಿಮಗೆ ಕೊಡ್ತೀನಿ. ಸೊ ಅದು ನಿಮಗೆ ಹೆಲ್ಪ್ಫುಲ್ ಅನ್ಕೊತೀನಿ. ನಾನು ಬುಕ್ ಮಾಡುವಾಗ ಸ್ವಲ್ಪ ಕನ್ಫ್ಯೂಷನ್ ಆಯಿತು, ಯಾವುದಪ್ಪ ಯಾವುದು ಅಂತ. ಸೊ ನೆಕ್ಸ್ಟ್ ಬಂದುಬಿಟ್ಟು I R C T C ಇದರಲ್ಲಿ ಒನ್ ಫಿಫ್ಟಿದೊಂದಿದೆ, ತ್ರೀ ಫಿಫ್ಟಿದೊಂದಿದೆ. ನನ್ನ ಪ್ರಕಾರ one fifty is better. Three fifty ಏನಂದರೆ ಸ್ವಲ್ಪ ಕಮ್ಮಿ ಜನ ಇರುತ್ತೆ ಅದರಲ್ಲಿ, ಒಂದು ಹತ್ತು ಜನಕ್ಕೆ ಇರುತ್ತೆ. ಒನ್ ಫಿಫ್ಟಿದಾದರೆ ಸ್ವಲ್ಪ ಜನ ಜಾಸ್ತಿ ಇರ್ತಾರೆ, ಅಷ್ಟು ಬಿಟ್ಟರೆ ಬೇರೆ ಏನಿರಲ್ಲ. ನಾವು ಒನ್ ಫಿಫ್ಟಿದ ಬುಕ್ ಮಾಡ್ಕೊಂಡಿದ್ದು. ಎಲ್ರಿಗೂ ಎರಡೆರಡು ಸೀಟ್ ಇರುತ್ತೆ, ಒಂದು ವಿಂಡೋ ಸೀಟ್ ಇರುತ್ತೆ, ಒಂದು ನಾನ್ ವಿಂಡೋ ಸೀಟ್ ಇರುತ್ತೆ, ಅಷ್ಟೇನೆ ಡಿಫ್ರೆನ್ಸ್, ಇನ್ನೇನಿಲ್ಲ. ಒಂದು ಸಜೆಷನ್ ಏನಂದರೆ ಸ್ವಲ್ಪ ಬೇಗ ಬುಕ್ ಮಾಡ್ಕೊಳ್ಳಿ, ಒಂದು ಒಂದೂವರೆ ತಿಂಗಳು ಮುಂಚೆ ಬುಕ್ ಮಾಡಿಕೊಂಡ್ರೆ it's better ನನ್ನ ಪ್ರಕಾರ. ಸೊ ನಿಮ್ಗೆ ಸಿಗುತ್ತೆ. ಇಲ್ಲಾಂದರೆ ಅಲ್ಲೇ ಹೋಗಿ ತಗೋತೀವಿ ಅಂದರೆ ಅದು ಆಗಲ್ಲ. ಜನರಲ್ ಬೋಗಿ ಒಂದೇ ಇದ್ದಿದ್ದು ನಾನು ನೋಡಿದ ಪ್ರಕಾರ, ಒಂದು ಬೋಗಿಲಿ ಎಷ್ಟು ಅಂತ ಅವ್ರು ಟಿಕೆಟ್ ಕೊಡ್ತಾರೆ. ಸೊ ಈಸಿ ಇದೆ I R C T C ಆ್ಯಪಲ್ಲಿ ಬುಕ್ ಮಾಡ್ಕೊಳ್ಳೋದು ಹೆಂಗೆ ಅಂತ ತುಂಬ ವೀಡಿಯೋಸ್ ಇದೆ, ಬೇಕಾದ್ರೆ ನೀವು ಹೋಗಿ ಚೆಕ್ಔಟ್ ಮಾಡಿಕೊಂಡು ನೀವು ಬುಕ್ ಮಾಡ್ಕೊಳ್ಳಿ. ನಾನು ನಿಮಗೆ ಟ್ರೈನ್ ನಂಬರ್ಸ್ಗಳನ್ನ ನಿಮಗೆ ಕೊಡ್ತೀನಿ, ಆ ನಂಬರ್ ಇದ್ದರೆ ಪಕ್ಕ ಬುಕ್ ಮಾಡ್ಕೊಳ್ಳಿ. ಅಲ್ಲಿರೋ ಟ್ರ ನೀವು ಈಗ ಕುನ್ನೂರಿಂದ Udhagamandalam, Ooty is nothing but Udhagamandalam, ಅದೇ ನಮ್ಮ ಊಟಿ ಟಾಯ್ ಟ್ರೈನ್ನ ಇದಂತ ಹೇಳ್ಬೋದು ಸ್ಟೇಷನು ಉದಗಮಂಡಲಂ. ನೀವು ಹೋಗಿ ಸರ್ಚ್ ಕೊಡಿ ಕುನ್ನೂರಿಂದ ಉದಗಮಂಡಲಂಗೆ, ಇಲ್ಲಾಂದರೆ ಉದಗಮಂಡಲಮಿಂದ ಕುನ್ನೂರಿಗೆ. ಅದ್ರಲ್ಲಿ ಬರೋ ಎಲ್ಲ ಟ್ರೈನೂ ಟಾಯ್ ಟ್ರೈನೇ, ಕ್ಲಿಯರ್ ಅಲ್ವಾ? ಅದ್ರಲ್ಲಿ ಯಾವ್ಯಾವ ಟ್ರೈನ್ ತೋರಿಸುತ್ತೆ ಎಲ್ಲ ಟ್ರಾಯ್ ಟಾಯ್ ಟ್ರೈನೇ, ಬೇರೆ ಯಾವ ಟ್ರೈನು ಅಲ್ಲಿ ಬರಲ್ಲ. ಟಾಯ್ ಅಲ್ಲಿಗೆ ಟ್ರೈನೇ ಇಲ್ಲ ಆ್ಯಕ್ಚುಲಿ, ಎಲ್ಲ ಟಾಯ್ ಟ್ರೈನ್ಗಳೇ. ನೀವು ಯಾವ್ದು ಬೇಕಾದ್ರೂ ನಿಮ್ಗೆ ಯಾವ್ದು ಟೈಮ್ಗೆ ಅನುಕೂಲ ಇದೆ, ನೀವು ಯಾವ ಟೈಮ್ಗೆ ಅಲ್ಲಿಗೆ ಹೋಗ್ತೀರಾ ಬರ್ತೀರಾ ಅದು ನಿಮ್ಮ ಇಷ್ಟ, ನಿಮಗೆ ಹೆಂಗೆ ಅನುಕೂಲ ಆಗುತ್ತೆ ಹಾಗೆ ಅದನ್ನು ನೀವು ಬುಕ್ ಮಾಡ್ಕೋಬೋದು. ಇಷ್ಟೇ ಈ ಟಾಯ್ ಟ್ರೈನ್ದ ನಾನು ಏನೋ ಡೀಟೇಲ್ಸ್ನ ಇಷ್ಟೇ ಕೊಡೋದು. So okay, next one hour ಆದಮೇಲೆ ನಾವು ಬೆಳಗ್ಗೆ ಹೋದ್ವಿ, ಟಿಫನ್ ಮಾಡ್ಕೊಂಡ್ವಿ. ಊಟದ ವಿಷಯಕ್ಕೆ ಕುನ್ನೂರು ಮತ್ತು ಊಟಿಯಲ್ಲಿ ಬಂದರೆ ಟಿಫನ್ನು ಊಟ ಎಲ್ಲ ತುಂಬ ಚೆನ್ನಾಗಿ ಸಿಗುತ್ತೆ. ಎಲ್ಲರೂ ನಾವು ಹೋಗೋಕ್ಕೆ ಮುಂಚೆ ಹೇಳಿದ ಎಕ್ಸ್ಪೆನ್ಸಿವ್ ಇರುತ್ತೆ ಅಂತ ಇಲ್ಲ, ನಾವು ಹೋಟೆಲ್ ಯಾವುದು ಹೋಗ್ತೀವಿ ಅನ್ನೋದು ಡಿಪೆಂಡ್ ಆಗುತ್ತೆ. ಮಾರ್ನಿಂಗ್ ನಾವು ಟಿಫನ್ ಮಾಡ್ಕೊಂಡ್ವಿ, ನಾರ್ಮಲ್ಲಾಗೇ ಇತ್ತು ರೇಟ್ಗಳೆಲ್ಲ. ನಾನು ನಿಮಗೆ ಹೋಟೆಲ್ದು ಕ್ಲಿಪ್ಸ್ ಕೂಡ ತೋರಿಸ್ತೀನಿ.
ಸೊ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ನಾವು ಊಟ ಮಾಡಿದ್ದು ಇಲ್ಲಾಗಿತ್ತು, ಪ್ರೈಸ್ ಕೂಡ ಬರ್ತಿತ್ತು. ಎಲ್ಲೂ ಎಲ್ಲೂ ಗಲೀಜು ಎಲ್ಲಾದರೂ ಹೈಜಿನಿಕ್ ಆಗಿಲ್ಲ ಅಂತ ಏನಿಲ್ಲ. ಊಟಿಲಿ ಎಲ್ಲ ಕಡೆ ಫುಡ್ ಸೂಪರಾಗಿದೆ, taste wise, hygienic wise, price wise. ನನ್ನ ಪ್ರಕಾರ ನಾವು ಒಳ್ಳೆ ಹೋಟೆಲ್ಸ್ನ ಪಿಕ್ ಮಾಡಿದ್ವಿ. ನಮ್ಮ ಕ್ಯಾಬ್ ಅಂಕಲ್ ನಮಗೆ ಆ್ಯಕ್ಚುಲಿ ಸಜೆಸ್ಟ್ ಮಾಡಿದ್ದು ನಾನ್ ವೆಜ್ ಹೋಟೆಲ್ ಆಗಿರ್ಬೋದು, ವೆಜ್ ಹೋಟೆಲ್ ಆಗಿರ್ಬೋದು. ನಿಮ್ಮ ಕ್ಯಾಬ್ ಅವ್ರನ್ನೇ ಕೇಳಿ, ಅವ್ರು ಒಳ್ಳೆ ಹೋಟೆಲ್ಗಳನ್ನ ನಿಮಗೆ ಸಜೆಸ್ಟ್ ಮಾಡ್ತಾರೆ ಅಂತಲೇ ಹೇಳ್ಬಹುದು. ಸೊ ನಾವು ಯಾವ್ಯಾವ ಹೋಟೆಲಲ್ಲಿ ಊಟ ಮಾಡಿದ್ವಿ ಎಲ್ಲ ಕಡೆ ನಮಗೆ ಊಟ ತುಂಬ ಇಷ್ಟ ಆಯಿತು, ಪ್ರೈಸ್ ಕೂಡ ಬರ್ತಿತ್ತು. ಕಾಸ್ಟ್ಲಿ ಅಂತ ಅಂತ ಅಂದರೆ ನಾನ್ ವೆಜ್ಜು ಅದೆಲ್ಲ ಸ್ವಲ್ಪ ಕಾಸ್ಟ್ಲಿನೇ ಆಗುತ್ತಲ್ವ, ಅಷ್ಟೇ, ಬೇರೆ ಏನಿಲ್ಲ.
ಊಟಿಯಲ್ಲಿ ಬೆಳಗ್ಗೆ ಟಿಫನ್ ಮಾಡ್ಕೊಂಡ್ವಿ, ಟಾಯ್ ಟ್ರೈನಲ್ಲಿ ಊಟಿಗೆ ಹೋದ್ವಿ. ಓಕೆ, ನಾವು ಕ್ಯಾಬ್ ಸೆಕೆಂಡ್ ಡೇ ಏನು ಏನು ಮಾಡಿದ್ವಿ ಅಂದರೆ, ಫಸ್ಟ್ ಡೇಲಿ ಕ್ಯಾಬ್ ತೊಗೊಂಡಿದ್ವಲ್ಲ ಅದೇ ಕ್ಯಾಬ್ನ ನಾವು ಊಟಿಲೂ ಕಂಟಿನ್ಯೂ ಮಾಡಿದ್ವಿ. ಅಲ್ಲಿಂದ ಕುನ್ನೂರಿಂದ ಊಟಿಗೆ ಟೆನ್ ಕಿಲೋಮೀಟರ್ಸ್ ಅಷ್ಟೇ. ಸೊ ಕ್ಯಾಬ್ ಅಂಕಲ್ ಬಂದರು. ಬೆಳಗ್ಗೆ ಲಗೇಜ್ ಎಲ್ಲ ನಾವು ಕುನ್ನೂರಲ್ಲಿ ಹಾಕಿದ್ವಿ. ನಾವು ಟಾಯ್ ಟ್ರೈನಲ್ಲಿ ಹೋದ್ವಿ. ಅಂಕಲ್ ಉದಗಮಂಡಲಂ ಟಾಯ್ ಟ್ರೈನ್ ಹತ್ರ ಬಂದರು. ಸೊ ನಾವು ಅದೇ ಕ್ಯಾಬಲ್ಲಿ ಫುಲ್ ಡೇ ಓಡಾಡಿದ್ವಿ. ಅವತ್ತು ಕ್ಯಾಬ್ಗೆ ಎಷ್ಟು ಕೊಟ್ವಿ ಅಂದರೆ three three point five A ತ್ರೀನೇ ಕೊಟ್ವಿ ಅನಿಸುತ್ತೆ. ಅವತ್ತು ಅಷ್ಟೇ ಆಗಿದ್ದು. ಡಿಸ್ಟೆನ್ಸ್ ಅಲ್ಲೂ ಪ್ಲೇಸಸ್ಗೇನು ತುಂಬ ಇಲ್ಲ. ಸೊ ಓಕೆ, ನೆಕ್ಸ್ಟ್ ಬಂದ್ವಿ. ಅದಾದಮೇಲೆ ಫಸ್ಟ್ ಹೋಗಿದ್ದು ನಾವು ಕುನ್ನೂರಿಂದ ಕುನ್ನೂರಿಂದ ಫಸ್ಟ್ ಊಟಿಗೆ ಟಾಯ್ ಟ್ರೈನಲ್ಲಿ ಹೋದ್ವಿ. ಅದಾದಮೇಲೆ ಟಿಫನ್ ಮಾಡ್ಕೊಂಡ್ವಿ. ಟಿಫನ್ ಆದಮೇಲೆ ಫಸ್ಟ್ ಹೋಗಿದ್ದು ನಾವು ದೊಡ್ಡ ಬೆಟ್ಟ ಪೀಕಿಗೆ. ಮಾರ್ನಿಂಗ್ ಅಷ್ಟು ಬೇಗ ಹೋಗಿರ್ತೀವಲ್ಲ, ಸೊ ದೊಡ್ಡ ಬೆಟ್ಟ ಪೀಕ್ ತುಂಬ ಚೆನ್ನಾಗಿರುತ್ತೆ. ನೀವು ಸೆಕೆಂಡ್ ಡೇ ವ್ಲಾಗ್ನ ನಂದು ಚೆಕ್ ಮಾಡ್ಕೊಳ್ಳಿ, ಅದರಲ್ಲಿ ವ್ಯೂಸ್ ಆಗಿರ್ಬೋದು ಎಲ್ಲ ಎಷ್ಟು ಚೆನ್ನಾಗಿದೆ ಅಂತ ಗೊತ್ತಾಗುತ್ತೆ. ದೊಡ್ಡ ಬೆಟ್ಟ ಪೀಕಿಗೆ ಹೋದ್ವಿ. ಅಲ್ಲಿ ಹತ್ತು ರೂಪಾಯಿ ಅಷ್ಟೇ ನಮ್ಗೆ ಎಂಟ್ರಿ ಫೀಸ್ ಇದ್ದಿದ್ದು. ಅದಾದಮೇಲೆ ದೊಡ್ಡ ಬೆಟ್ಟ ಪೀಕ್ ಅಂದರೆ eight kilometres, eight point nine kilometres ಇದೆ ಉದಗಮಂಡಲಂ ಟಾಯ್ ಟ್ರೈನ್ ಸ್ಟೇಷನಿಂದ. ಅದಾದಮೇಲೆ ನಾವು ಹೋಗಿದ್ದು ಪೈನ್ ಫಾರೆಸ್ಟ್ಗೆ. ಅಲ್ಲಿಂದ pine forest sixty sixteen kilometres ಇದೆ, ಸಿಕ್ಸ್ಟೀನ್ ಕಿಲೋಮೀಟರ್ಸ್. ಅದಾದಮೇಲೆ ಹೋಗ್ತಾ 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 ಒಂದೊಂದೇ ಪ್ಲೇಸ್ ಸಿಗುತ್ತೆ. ಸೊ ಅದಕ್ಕೆ ನಾವು ಫಸ್ಟ್ ಹೋಗಿದ್ದು ಪೈನ್ ಫಾರೆಸ್ಟು. ಪೈನ್ ಫಾರೆಸ್ಟಿಂದ ಆದಮೇಲೆ ನಾವು ಹೋಗಿದ್ದು ಪೈಕಾರ ಲೇಕ್ಗೆ. ಪೈಕಾರ ಲೇಕು ಫೋರ್ಟೀನ್ ಕಿಲೋಮೀಟರ್ಸ್ ಇದೆ ಅಲ್ಲಿಂದ. ಅದಾದಮೇಲೆ ಹೋಗಿದ್ದು ಪೈಕಾರ ಫಾಲ್ಸ್ಗೆ, ಅದು ಹತ್ರ ನಾಲ್ಕೇ ಕಿಲೋಮೀಟರ್ಸ್ ಇರೋದು. ಇಷ್ಟೇ, ತುಂಬ ಹತ್ತತ್ರ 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 ಡಿಸ್ಟೆನ್ಸಲ್ಲ ಇದೆ. ನಾವು ತುಂಬ ಗಾರ್ಡನ್ಗಳಿಗೆ ವಿಸಿಟ್ ಮಾಡಲಿಲ್ಲ, ಗಾರ್ಡನ್ಗಳನ್ನ ಸ್ಕಿಪ್ ಮಾಡಿದ್ವಿ. ಬೋಟಿಂಗ್ ನಾವು ಪೈಕಾರ ಲೇಕಲ್ಲೇ ಹೋದ್ವಿ, ಬೋಟಿಂಗ್ ಹೌಸ್ಗೆ ಹೋಗಲಿಲ್ಲ. ನೀವು ಇನ್ನೊಂದು ದಿವಸ ಎಕ್ಸ್ಟೆಂಡ್ ಮಾಡ್ಕೊಂಡು ಹೋಗ್ಬೋದು, ಅದನ್ನು ಸೇಮ್ ಪ್ರೈಸಸ್ ಆಗುತ್ತೆ. ಇನ್ನೊಂದು ನೆಕ್ಸ್ಟ್ ಕ್ಯಾಬ್ಗೆ ಒಂದು ಮೂರು ಸಾವಿರ ಆದರೆ ಎಲ್ಲ ಪ್ಲೇಸ್ ಎಂಟ್ರಿ ಫೀಸ್ಗಳು ಅಷ್ಟೇ, ಇನ್ನೇನು ಅಷ್ಟೊಂದೇನು ಜಾಸ್ತಿ ಏನಾಗಲ್ಲ. ಒಬ್ರಿಗೆ ಇನ್ನೊಂದು ಮೂರು ಸಾವಿರ ಎಕ್ಸ್ಟ್ರಾ ಆಗ್ಬೋದು ಅಷ್ಟೇ. ನಾವು ಮಾ ಅಂದರೆ ಅವತ್ತು ನಮಗೆ ಬಸ್ ಸಿಗಲಿಲ್ಲ, ವಾಪಸ್ ಬರೋ ಬಸ್ಸು ವೆಡ್ನಸ್ಡೇ ಇದ್ದಿದ್ದರಿಂದ ನಾವು ವೆಡ್ನಸ್ಡೇಲಿ ಹೋಗೋಕ್ಕಾಗಲಿಲ್ಲ. ಎರಡೇ ದಿವಸ ನಾವು ಟ್ರಿಪ್ ಹೋಗಿದ್ದು. ನಮಗೆ ಬೇಡ, ನಾವು ಸಿಮ್ಸ್ ಪಾರ್ಕ್ ನೋಡಿದ್ರಿಂದ ಬೇರೆ ಗಾರ್ಡನ್ ಬೇಡ ಅನಿಸ್ತು. ಪೈಕಾರ ಲೇಕ್ ಮತ್ತು ವಾಟರ್ ಫಾಲ್ಸಲ್ಲಿ ನಾವು ಬೋಟಿಂಗ್ ಎಲ್ಲ ಮಾಡಿದ್ರಿಂದ ಇನ್ನೊಂದು ಬೋಟಿಂಗ್ ಹೌಸ್ ಬೇಡ ಅಂತ ಅನ್ನಿಸ್ತು. ಸೊ ನಾವು ಸ್ಕಿಪ್ ಮಾಡಿದ್ವಿ. ನೀವು ಬೇಕಾದರೆ ಇನ್ನೊಂದು ದಿವಸ ಎಕ್ಸ್ಟೆಂಡ್ ಮಾಡ್ಕೋಬೋದು. ಎಲ್ಲ ಕಡೆ ಅಲ್ಲೂ ಅಷ್ಟೇ ಎಂಟ್ರಿ ಫೀಸ್ ಫಾರ್ಟಿ ರುಪೀಸ್ ಎಲ್ಲ ಕಡೆ.
ಹಾಂ ಫಾರ್ಟಿ ರುಪೀಸ್. ದೊಡ್ಡ ಬೆಟ್ಟ ದೊಡ್ಡ ಬೆಟ್ಟ ಪೀಕ್ ಮಾತ್ರ ಗೊತ್ತಿಲ್ಲ, ಏನೋ ಹತ್ತು ರೂಪಾಯಿ ಇತ್ತು. ಅಲ್ಲಿ ಯಾವುದು ನಾವು ಪಾರ್ಕಿಂಗ್ ಕೊಡಲಿಲ್ಲ, ಸೇಮ್ ಕ್ಯಾಬಲ್ಲೇ ಹೋಗಿದ್ವಿ. ಅವರು ಪಾಪ ಅಲ್ಲಿಂದ ಹತ್ತು ಕಿಲೋಮೀಟರ್ ಬಂದಿದ್ದರು. ನಮ್ಮನ್ನು ವಾಪಸ್ ನಮ್ಗೆ ಎಲ್ಲಿ ಬಸ್ ಬರುತ್ತೆ ಊಟಿ ಏನೋ ಊಟಿ ಬಸ್ ಸ್ಟಾಪಲ್ಲೇ ನಮಗೆ ಬಿಟ್ಟರು. ಬಸ್ ಎಲ್ಲಿ ಬರುತ್ತೆ ಅಲ್ಲೇ ಬಿಟ್ಬಿಟ್ಟು ಅವರು ವಾಪಸ್ ಹೊರಟ್ರು ನಮ್ಮ ಹತ್ರ ದುಡ್ಡು ಇಸ್ಕೊಂಡು ಅಷ್ಟೇ. ಸೊ ಎರಡು ಕಡೆ ಎರಡು ದಿವಸ ನಮಗೆ ಕ್ಯಾಬಿಗೆ ಒಂದು ಆರುವರೆ ಸಾವಿರ ಏಳು ಸಾವಿರ ಆಗಿರ್ಬೋದು, ರೂಮ್ಗೆ ಒಂದು ಮೂರು ಸಾವಿರ ಆಗಿರ್ಬೋದು. ಎಂಟ್ರಿ ಫೀಸ್ ಅಲ್ಲಿ ಇಲ್ಲಿ forty rupees, ten rupees, seventy rupees ಇಷ್ಟು ಕೊಟ್ಟಿದ್ದೀವಿ. ಪೈಕಾರ ವಾಟರ್ ಫಾಲ್ಸಲ್ಲಿ ನಮಗೆ ಬೋಟಿಂಗ್ ಇತ್ತು, ಅದೊಂದು thousand hundred thousand two hundred six members ಇದ್ದ ಇತ್ತು. ಅಲ್ಲೊಂದು ಕಡೆ ಪೇ ಮಾಡಿದ್ವಿ. ಮತ್ತು ಊಟದಂತ ಬಂದರೆ ಎಲ್ಲ ಕಡೆ ನಾರ್ಮಲ್ ಪ್ರೈಸಸ್ ಹಿಂಗೆ ಇಷ್ಟ ಆಗಿತ್ತು. ನಾನು ಮತ್ತೆ ಎಲ್ಲ ಕ್ಲಿಪ್ಸ್ನು ನಿಮಗೆ ಆ್ಯಡ್ ಮಾಡ್ತೀನಿ ರೂಮ್ಸ್.
ಇಲ್ಲಿ ಹೋಟೆಲ್ಗಳನ್ನ ನಾನು ತೋರಿಸ್ತೀನಿ. ಇದೆಲ್ಲ ಊಟಿಯಲ್ಲಿ ಇದ್ದ ಹೋಟೆಲ್ಸ್ಗಳು ನೀವು ನೋಡ್ತಾ ಇರ್ಬೋದು. ಇದೆಲ್ಲ ದೊಡ್ಡ ಬೆಟ್ಟ ಪೀಕಿಗೆ ಹೋಗುವಂಥದ್ದು ನೋಡಿ. ಇಲ್ಲೆಲ್ಲ ಕ್ಯಾಬ್ಗಳಿದ್ದಾವೆ, ಇದೆಲ್ಲ ತೊಗೋಬೋದು ಕ್ಯಾಬ್. ಈ ಈ ರೋಡಲ್ಲೆಲ್ಲ ತುಂಬ ರೂಮ್ಸ್ ಇದೆ ನಾನು ನೋಡ್ದಂಗೆ. ಇಲ್ಲೆಲ್ಲ ರೂಮ್ಸ್ಗಳಿದೆ, ಕ್ಯಾಬ್ಗಳಿದೆ, ಫೆಸಿಲಿಟೀಸ್ ತುಂಬ ಚೆನ್ನಾಗಿದೆ ಊಟಿಯಲ್ಲಿ ಅಂತ ಹೇಳ್ಬೋದು. ಸೊ ಅಲ್ಲೆಲ್ಲ ಊಟ ತೊಗೋಬೋದು ನೀವು. ನಾನು ಇದು ದೊಡ್ಡ ಬೆಟ್ಟ ಪೀಕಿಗೆ ಹೋಗುವಂತಹ ರೂಟಲ್ಲಿ ವಿಡಿಯೋ ಮಾಡ್ಕೊಂಡಿರುವಂಥದ್ದು ನೋಡಿ. ದೊಡ್ಡ ದೊಡ್ಡ ಲಾಡ್ಜ್ಗಳು, ತುಂಬ ಚೆನ್ನಾಗಿರೋ ಹೋಟೆಲ್ಸ್ಗಳನ್ನ ನಾನು ನೋಡಿದೆ. ನೀವು ಅಲ್ಲಿ ಹೋಗಿ ತೊಗೋಬೋದು.
ನಾನು ತುಂಬ ವ್ಲಾಗ್ಸ್ನ ಚೆಕ್ ಮಾಡಿ ಊಟಿಗೆಲ್ಲ ಬುಕ್ ಮಾಡೋಕ್ಕೆ ಟ್ರೈ ಮಾಡಿದ್ದು. ಆವಾಗ ನಮಗೆ ಕ್ಯಾಬ್ದು ಏನು ಕ್ಲಾರಿಟಿ ಸಿಗಲಿಲ್ಲ, ಆಮೇಲೆ ಟಾಯ್ ಟ್ರೈನ್ದು ಏನೂ ಅಷ್ಟು ಕ್ಲಾರಿಟಿ ಸಿಕ್ಕಿರಲಿಲ್ಲ. ನಾವು ಹೋಗಿ ಅಲ್ಲೆಲ್ಲ ಮಾಡಿ ಟಾಯ್ ಟ್ರೈನ್ ಏನೋ ಒಂದು ಕಡೆ ಯಾರೋ ಹೋಗಿದ್ದ ಹತ್ರ ಅವ್ರ ಹತ್ರ ಟಾಯ್ ಟ್ರೈನ್ನ ನಂಬರ್ ಇಸ್ಕೊಂಡು ಅದಾದಮೇಲೆ ಬುಕ್ ಮಾಡಿ ತುಂಬ ಇದಾಗಿತ್ತು. ನಾನು ಅದೆಲ್ಲ ನಾನು ಅಷ್ಟು ಸ್ಟ್ರಗಲ್ ಮಾಡಿದ್ಮೇಲೆ ನನಗೆ ಅನ್ನಿಸ್ತು ಇದೊಂದು ವ್ಲಾಗ್ ಮಾಡಿ ಹಾಕೋಣ, ನೆಕ್ಸ್ಟು ಹೋಗೋರಿಗೆ ಯೂಸ್ ಆಗಲಿ ಅನ್ನೋದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ನಾನು ಇಷ್ಟು ಇನ್ಫಾರ್ಮೇಷನ್ ಕೊಟ್ಟಿದ್ದು ನಿಮಗೆ ನೆಕ್ಸ್ಟು ಊಟಿಗೆ ಟ್ರಿಪ್ಗೆ ಹೋಗೋಕೆ ಯೂಸ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.